ನೋ, ಸುಮ್ಮನೆ. ಇಂಥವೇ ಹಾಕೋದು ನೀನು. ಹಾಯ್ ಎಲ್ಲರಿಗೂ, welcome back to my YouTube channel Jolly Fish ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನನ್ನ ಡೈಲಿ ಪ್ಲೇಟ್ ಸೀರೀಸಲ್ಲಿ ನಾನು ಮಾಡ್ತಾ ಇರೋದು ಶಾವಿಗೆ ಉಪ್ಪಿಟ್ಟು. ಯಾಕಂದರೆ ಸ್ವಲ್ಪ ಕ್ವಿಕ್ಕಾಗಿ ಆಗಬೇಕಿತ್ತು. ನಾನು ಬ್ಯಾಂಗ್ಳೂರಿಂದ ತುಮಕೂರಿಗೆ ಟ್ರಾವೆಲ್ ಮಾಡ್ತಿರೋದ್ರಿಂದ ಸೊ ಬೇರೆ ಪ್ಲ್ಯಾನ್ಸ್ ಕೂಡ ಇತ್ತು. ಸೊ ಹಾಗಾಗಿ ತಿಂಡಿದು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ಅಂತ ಲೈಟಾಗಿ ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಚಮಚ ತುಪ್ಪ ಬಳಸ್ಕೊಂಡು ಶಾವಿಗೆನ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ಅದಾದಮೇಲಿಂದ ನಾನು ಅದನ್ನು ಕೂಲ್ ಡೌನ್ ಆಗೋದಕ್ಕೆ ಸೈಡಲ್ಲಿ ಎತ್ತಿಟ್ಟು ನಾನು ಇನ್ನೊಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶುಂಠಿ ಹಾಕಿ ಒಗ್ಗರಣೆ ಹಾಕ್ಕೊಂಡೆ. ಅದಾದಮೇಲಿಂದ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹಿಂಗು, ಅರಿಶಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಾ ಇದ್ದೀನಿ. ಗೋಡಂಬಿನ ನಾನು ಒಗ್ಗರಣೆಯಲ್ಲೇ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಡ ಅಂದರೆ ಸಪ್ರೇಟಾಗಿ ರೋಸ್ಟ್ ಮಾಡಿಕೊಂಡು ಲಾಸ್ಟಲ್ಲಿ ಕೂಡ ಹಾಕ್ಬೋದು. ಇವಾಗ ನಾನು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆನ ಹಾಕ್ಕೊಂಡು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಟೊಮೆಟೊನ ಲಾಸ್ಟಿಗೆ ಹಾಕಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನು ಇಬ್ಬರಿಗೆ ಶಾವಿಗೆ ಮಾಡ್ತಿರೋದ್ರಿಂದ 1.5 ಲೋಟ ಶಾವಿಗೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1:2 ರೇಷಿಯೋದಲ್ಲಿ ನೀರು ಹಾಕೋಬೇಕು. ಅಂದರೆ ಒಂದು ಲೋಟಕ್ಕೆ 2 ಲೋಟ, 1.5 ಲೋಟಕ್ಕೆ 3 ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಆದಮೇಲಿಂದ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಚೆನ್ನಾಗಿ ನೀರು ಕುದೀತಿದೆ ಅಂದಾಗ ನೀವು ಶಾವಿಗೆ ಏನು ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಸೇರಿಸಿ ಅದರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಲೋ ಫ್ಲೇಮಲ್ಲಿ ನೀವು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಕುಕ್ ಮಾಡ್ಕೋಬೇಕಾಗುತ್ತೆ. 5 to 6 ಮಿನಿಟ್ಸಲ್ಲಿ ನೀಟಾಗಿ ಕುಕ್ ಆಗಿರುತ್ತೆ. ನೀವು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಲಾಸ್ಟಲ್ಲಿ ನಿಂಬೆಹಣ್ಣಿನ ಹುಳಿ ಸೇರಿಸ್ಕೋಬೋದು. ಇದು ಕಂಪ್ಲೀಟ್ಲಿ ಆಪ್ಷನಲ್, ಬಟ್ ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಟು ಸರ್ವ್. ತಿಂಡಿ ಮುಗಿಸ್ಕೊಂಡು ನಾವು ಹೊರಟಿದ್ದು ತುಮಕೂರು ಕಡೆ. ಯಾಕಂದರೆ ನಮ್ಮಮ್ಮನ ಮನೇಲಿ ದೇವರ ಕಾರ್ಯ ಇತ್ತು, ಅಂದರೆ ಹರಿಸೇವೆ ಮಾಡ್ತಾ ಇದ್ದೀವಿ. ನಾವು ಎವ್ರಿ ಇಯರ್ ಮಾಡ್ಕೊತಾ ಬಂದಿದ್ದೀವಿ ಅದನ್ನು. ಬಟ್ ಲಾಸ್ಟ್ ಇಯರ್ ಅದು due to some genuine reason ಸ್ವಲ್ಪ ಸೂತಕ ಎಲ್ಲ ಬಂದಿದ್ದರಿಂದ ನಾವು ಅದನ್ನು ಸ್ಕಿಪ್ ಮಾಡಿದ್ವಿ. ಈ ವರ್ಷ ಅದನ್ನು ಮತ್ತೆ ಮಾಡ್ತಾ ಇದ್ದೀವಿ. ಯೂಶ್ವಲಿ ಈ ಥರ ಹಬ್ಬ ಫಂಕ್ಷನ್ಸ್ ಅಂತ ಅಂದರೆ ಹಬ್ಬದ ಹಿಂದಿನ ದಿನ ಅಥವಾ ಹಬ್ಬ ಆಗಿದ್ದ ದಿನ ತುಂಬಾ ಕೆಲಸ ಇರುತ್ತೆ, ಎಲ್ಲದನ್ನು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಹಾಗಾಗಿ ನಾವು ಕೂಡ ಒಂದಿನದ ಮುಂಚೆನೇ ಹೋದ್ವಿ, ನಮ್ಮಪ್ಪ ನಮ್ಮಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಸೊ ಇವಾಗ ನಾವು ಬಂದಿರೋದು ಮಂಡಿಪೇಟೆಯಲ್ಲಿರುವಂಥ ಪೂರ್ವಿಕಾ ಹೋಮ್ ಪ್ರಾಡಕ್ಟ್ಸ್ ಹತ್ರ. ಇದು ಇರೋದು ಕವಿತಾ ಮೆಟಲ್ಸ್ ಆಪೋಸಿಟ್ ರೋಡಲ್ಲಿ. ನಾವು ತುಂಬ ವರ್ಷದಿಂದ ಇಲ್ಲೇ ಶಾಪ್ ಮಾಡ್ತೀವಿ. ಗಣಪತಿ ಹಬ್ಬ ಆಗಲಿ, ವರಮಹಾಲಕ್ಷ್ಮಿ ಆಗಲಿ ತುಂಬಾ ಚೆನ್ನಾಗಿ ಹೈಜಿನಿಕ್ ಆಗಿ ಮಾಡ್ತಾರೆ. ಸೊ ಹಾಗಾಗಿ ನಾವು ಇಲ್ಲೇ ಶಾಪ್ ಮಾಡೋದು. ಅದಾದಮೇಲೆ ಹೋಳಿಗೆ ಪೇಪರ್ಸ್ ಬೇಕಾಗಿತ್ತು, ಅದಕ್ಕೆ ಹೋಲ್ಸೇಲ್ ಅಂಗಡಿಗೆ ಬಂದ್ವಿ. ಇದು ಕೂಡ ಮಂಡಿಪೇಟೆಯಲ್ಲೇ ಇದೆ. ನಾವು ಸುಮಾರು ಒಂದು 50ರಿಂದ 60 ಹೋಳಿಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಹೋಳಿಗೆ ಪೇಪರ್ಸು ಮತ್ತು ಹೋಳಿಗೆ ರ್ಯಾಪಿಂಗ್ ಕವರ್ಸ್ಗಳೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ನಾವು ಹರ್ಸೇವಿಲಿ ಯೂಶಲಿ ನಾನ್ ವೆಜ್ಜೇ ಮಾಡೋದು, ಅದಕ್ಕೆ ಅಂತಲೇ ಸಪ್ರೇಟಾಗಿ ಕುಕ್ ಬರ್ತಾರೆ. ಬಟ್ ವೆಜಿಟೇರಿಯನ್ ಫುಡ್ ನಾವೇನು ಮಾಡ್ತೀವಲ್ಲ ಅದು ನಾವು ಮನೇಲೇ ಮಾಡ್ತೀವಿ. ಯಾಕಂದರೆ ನನ್ನ ಹಸ್ಬೆಂಡ್ ಆಗಿರ್ಬೋದು, ಹಸ್ಬೆಂಡ್ ಫ್ಯಾಮಿಲಿಲಾಗಿರ್ಬೋದು, ಅವ್ರು ಯಾರೂ ನಾನ್ ವೆಜ್ ತಿನ್ನಲ್ಲ. ಜೊತೆಗೆ ನನ್ನ ಫ್ಯಾಮಿಲಿಲಿ ಕೂಡ ಒಂದಷ್ಟು ಜನ ವೆಜಿಟೇರಿಯನ್ ಮಾತ್ರ ತಿಂತಾರೆ, ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ಅವರಿಗೆಲ್ಲ ನಾವು ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಲೈಟಾಗಿ ಏನಾಗುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತೀವಿ. ಯೂಶಲಿ ನಾವು ಮಾಡೋದು ನಾನ್ ವೆಜ್ ಹರಿಸೇವೆನೇ ನಾವು ಮಾಡೋದು.
ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಅಮ್ಮನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ದರು. ಅವ್ರು ಆಲ್ರೆಡಿ ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಯೂಶಲಿ ಎಲ್ಲರೂ ಹೇಳ್ತಾರೆ friends and families are two different things ಅಂತ. ಬಟ್ ಅದನ್ನು ನಾನು ಒಪ್ಪಲ್ಲ. ಯಾಕಂದರೆ ಯಾರು ಕಷ್ಟ ಸುಖದಲ್ಲಿ ನಮ್ಮ ಜೊತೆಗೆ ನಿಲ್ತಾರೋ ಅವರೇ ನಮ್ಮ ಫ್ಯಾಮಿಲಿ ಅಂತ ನಾನು ಬಿಲೀವ್ ಮಾಡ್ತೀನಿ. ಯಾಕಂದರೆ ರಿಲೇಟಿವ್ಸ್ ಕೂಡ ಬಂದು ಹೆಲ್ಪ್ ಮಾಡ್ದಲೇ ಇರೋ ಟೈಮಲ್ಲಿ ಕೂಡ ನಮ್ಮ ಅಮ್ಮನ ಫ್ರೆಂಡ್ಸ್ ನಮ್ಮ ಅಮ್ಮನ ಜೊತೆ ನಿಂತು ಸಪೋರ್ಟ್ ಮಾಡಿದ್ದಾರೆ. ಈವನ್ ನನ್ನ ಮದುವೆ ಟೈಮಲ್ಲೂ ಕೂಡ ಅವರು ಎಂಡ್ ಟು ಎಂಡ್ ಅಂತಲೇ ಹೇಳ್ಬೋದು. ಎಲ್ಲದರಲ್ಲೂ ರಿಚುವಲ್ಸು, ಶಾಸ್ತ್ರಗಳು ನಾವೇನೇ ಹೇಳಿದ್ರು ಎಲ್ಲದರಲ್ಲೂ ಅವ್ರು ಕೂಡ ಇದ್ದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಬಿಲೀವ್ ಮಾಡೋದು they are not just friends, they are family too ಅಂತ. ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ, ಅವ್ರ ಲೈಕ್ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತಲೇ ನಾನು ಕೂಡ ಬಿಲೀವ್ ಮಾಡ್ತೀನಿ. ಕೆಲವರಿಗೆ ಅಕ್ಕಪಕ್ಕದ ಮನೆಯವರು ಅಂತಂದರೆ ಅವರಿಂದ ಜಗಳ ಆಗುತ್ತೆ ಅಥವಾ ಅವರಿಂದ ಏನೋ ತೊಂದರೆ ಆಗುತ್ತೆ ಅನ್ನೋ ಭಾವನೆನೇ ಇರುತ್ತೆ. ಬಟ್ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳೋದಾದರೆ, ನಾವೊಂದು 3-4 ಏರಿಯಾದಲ್ಲಿ ಇದ್ವಿ. ಆ ಏರಿಯಾದಲ್ಲಿ ಇದ್ದಲ್ಲಷ್ಟು ಕೂಡ ನಮ್ಗೆ ಒಂದು ಕಡೆನೂ ಈ ಥರ ಟಾಕ್ಸಿಕ್ ಆಗಿರುವಂಥ ನೇಬರ್ಸ್ ಸಿಕ್ಕಿಲ್ಲ. ಎಲ್ಲ ಕಡೆಯೂ ನಮಗೆ ಫ್ರೆಂಡ್ಲಿ ಆಗಿರೋರೇ ಸಿಕ್ಕಿದ್ರು. ಈವನ್ ನಾವು ಆ ಏರಿಯಾ ಖಾಲಿ ಮಾಡ್ಕೊಂಡು ಬಂದ ಮೇಲೂ ಕೂಡ ಆ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿದೆ. ಕೆಲವರು ಈ ದೇಶದಲ್ಲೇ ಇಲ್ಲ ಬೇರೆ ದೇಶಕ್ಕೆ ಹೋಗಿದ್ರು ಅವರು ಕೂಡ ಇವಾಗಲೂ ಸ್ಟಿಲ್ ಟುಡೇವರೆಗೂ ಅವರು ಫೋನ್ ಮಾಡಿ ಮಾತಾಡ್ತಾರೆ. ಸೊ ಆ ಥರ ಒಂದು ಫ್ರೆಂಡ್ಶಿಪ್ನೇ ನಾನು ನೋಡ್ಕೊಂಡು ಬಂದಿರೋದು. ನಾನು ಬಹುಶಃ ಯಾವಾಗಲೂ ನಂಬೋದೇನು ಅಂತಂದರೆ, ರಿಲೇಟಿವ್ಸ್ ಅಂತ ಬಂದಾಗ ಒಂದು ಸ್ವಲ್ಪ ಕಮ್ಮಿನೇ. ಯಾಕಂದರೆ ನಾನು ಯಾವುದೇ ಫಂಕ್ಷನ್ಸ್ ಆಗಲಿ, ನಮ್ಮದು ಈವನ್ ನನ್ನ ಮದುವೆ ಅಂತಲೇ ಕನ್ಸಿಡರ್ ಮಾಡಿದ್ರು ಎಲ್ಲದರಲ್ಲೂ ನನಗೆ ಜಾಸ್ತಿ ಸಪೋರ್ಟಿವ್ ಆಗಿ ನಿಂತಿರೋದು ನಮ್ಮ ಅಮ್ಮನ ಫ್ರೆಂಡ್ಸ್, ನಮ್ಮ ಅಪ್ಪನ ಫ್ರೆಂಡ್ಸ್ ಆ್ಯಂಡ್ ನನ್ನ ಫ್ರೆಂಡ್ಸ್ ಅಂತ ಕೂಡ ಅನ್ಬೋದು. ಸೊ ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. So I always believe friends are most important thing in our lives ಅಂತ. ಸಂಜೆ ನಮಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಸ್ವಲ್ಪ ಬ್ಯಾಂಗಲ್ ಸ್ಟೋರ್ಸ್ಗೆ ಹೋಗಬೇಕಿತ್ತು. ನಾವು ಹಾಕ್ತಾ ಇರೋ ಒಂದು ಸ್ಯಾರಿಗೆ ಏನಾದ್ರು ತೊಗೋಬೇಕಾಗಿತ್ತು. ಹಾಗಾಗಿ ನಾನು ನನ್ನ ತಂಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಆಲ್ಮೋಸ್ಟ್ ಸ್ವಲ್ಪ ಸಂಜೆ ಆಗಿರೋದ್ರಿಂದ ಪಾನಿಪುರಿ ನೋಡಿದ್ಮೇಲೆ obviously we have to eat it, ಅದನ್ನು ತಿನ್ನಬೇಕಾದ್ರೆ ಅನಿಸಿದ್ದು. ನಾನು ತುಮಕೂರಿಗೆ ಬಂದು ಎಷ್ಟೋ ಒಂದು ದಿನ ಆಗೋಗಿತ್ತು. ಸೊ ಹಾಗಾಗಿ ಅಲ್ಲಿ ನೋಡಿದ್ರೆ ಪ್ಲ್ಯಾನೆಟ್ ಮ್ಯಾಕ್ಸು ಅಲ್ಲಿ ಏನಿತ್ತಲ್ಲ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಚಾಟ್ ಸೆಂಟರ್ನ ಮತ್ತೆ ಪಕ್ಕದಲ್ಲಿ ಶಿಫ್ಟ್ ಮಾಡಿದ್ದಾರೆ. ಅದು ನನಗೆ ಗೊತ್ತೇ ಇರಲಿಲ್ಲ, ಇವತ್ತೇ ನಾನು ಫಸ್ಟ್ ಟೈಮ್ ನೋಡಿದ್ದು.
ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಓ ಇಷ್ಟೆಲ್ಲ ಚೇಂಜ್ ಆಗಿದೆ ತುಮಕೂರು ಅಂತ ಅಂದ್ಕೊಂಡು ಬಂದೆ. ಆಮೇಲೆ ಲಾಸ್ಟಲ್ಲಿ ತುಂಬಾ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾವಿಬ್ಬರೂ ಚಿಕನ್ ಶವರ್ಮ ತಗೊಂಡು ಮನೆಗೆ ಹೋಗಿ ತಿನ್ನೋಣ ಅಂತ ಬಂದ್ವಿ. ಮನೆಗೆ ಬಂದು ನೋಡಿದ್ರೆ 50ರಿಂದ 60 ಒಬ್ಬಟ್ಟು ಅಂತ ಏನು ಹೇಳಿದ್ರು, ಅವ್ರು ನೋಡಿದ್ರೆ 80 ಒಬ್ಬಟ್ಟು ಮಾಡಿ ಇಟ್ಟಿದ್ರು ಎಲ್ಲ ಸೇರಿ. ಇವತ್ತು ತುಂಬಾ ಓಡಾಟ ಆಗೋಯ್ತು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನಾನು ಹರಿಸೇವೆ ವ್ಲಾಗ್ನ ಹಾಕ್ತಾ ಇದ್ದೀನಿ, ತಪ್ಪದೆ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್.